ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದ್ರೆ, ಚಿಂತಾಮಣಿ ಮಹಾರಾಜರ 6 ತಿಂಗಳ 11 ದಿನಗಳ ಅನುಷ್ಠಾನ ಮುಕ್ತಾಯ ಸಮಾರಂಭದ ಇವತ್ತಿನ ಧರ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾಶಿ ನೂತನ ಜಗದ್ಗುರುಗಳ ಸನ್ನಿಧಾನದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕಾಶಿ ಜಗದ್ಗುರುಗಳಲ್ಲಿ ದೀರ್ಘದಂಡ ನಮಸ್ಕಾರಗಳು. ಮಾಗಣಗೇರಿಯ ಪೂಜ್ಯರಲ್ಲಿ, ಆಂದೋಲನದ ಪೂಜ್ಯರಲ್ಲಿ ಮತ್ತು ಚಿಂತಾಮಣಿ ಮಹಾರಾಜರಲ್ಲಿ ನಿಮ್ಮೆಲ್ಲರಿಗೆ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಸೀತಿಮನಿ ಶರಣರಲ್ಲಿ ಹಾಗೂ ಎಲ್ಲ ಸಂತರಲ್ಲಿ ಈಗಾಗಲೇ ಮಾತನಾಡಿ ನಿಮ್ಮೆಲ್ಲರಿಗೆ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ರಾಜಕೀಯ ಧುರೀಣರಲ್ಲಿ, ಸದ್ಭಕ್ತರಲ್ಲಿ ಮತ್ತು ದಾನಿಗಳಲ್ಲಿ, ತಾಯಂದಿರಲ್ಲಿ, ಪತ್ರಕರ್ತರಲ್ಲಿ, ಮಕ್ಕಳಲ್ಲಿ ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಭಗವಂತನಿಗೆ ಶರಣು ಶರಣಾರ್ಥಿಗಳು. ಚಿಂತಾಮಣಿ ಮಹಾರಾಜರಿಗೆ ಕೋಣಸಿಸಿಗೆ ಯಾಕೆ ಬಂದ್ರು? ಚಿಂತಾಮಣಿ ಮಹಾರಾಜರು ಕೋಣಸಿಸಿಗೆ ಯಾಕೆ ಬಂದ್ರು ಅಂದ್ರ, ಇಲ್ಲಿ ವಿಶೇಷದ ಕಡಕೋಳ ಮಡಿವಾಳಪ್ಪ ಮಹಾಜ್ಞಾನಿಗಳು ಇಲ್ಲಿ ತಪಸ್ಸು ಮಾಡಿದ ಭೂಮಿ ಅದ, ಇಲ್ಲಿ ಅನುಷ್ಠಾನ ಮಾಡಿದ ಭೂಮಿ ಅದ. ಇಲ್ಲಿ ಕಡಕೋಳ ಮಡಿವಾಳ ಶಿವಯೋಗಿ ಇಲ್ಲೇ ಮಠ ಮಾಡಬೇಕಾಗಿತ್ತು, ಅನಿವಾರ್ಯ ಕಾರಣ ಮಾಡಲಿಲ್ಲ. ಜಂಬ್ಯಾರಳ ಮುಖಾಂತರವಾಗಿ ಕಡಕೋಳಕ್ ಹೋದ್ರು. ಇಲ್ಲೊಂದು ಕುರುವನ್ನಿಟ್ಟು ಹೋಗಿದ್ದಾರೆ. ರಾಮಪ್ಪನಂತ ಅದ್ಭುತ ಶಿಷ್ಯನನ್ನ ಸೃಷ್ಟಿ ಮಾಡಿ ಹೋಗಿದ್ದಾನೆ ಮಡಿವಾಳಪ್ಪ. ಇಲ್ಲಿ ಕೋಣಸಿರ್ಸಿಗಿ ಗ್ರಾಮ, ಇಲ್ಲಿ ತೆಲುಗುಬಾಳ ಕೋಣಸಿರ್ಸಿಗಿ ಎರಡು ಶಕ್ತಿಗಳಿಲ್ಲಿ. ಕೋಣಸಿರ್ಸಿಯಲ್ಲಿ ಮಡಿವಾಳಪ್ಪನ ಮರ್ತರು ಕೂಡ ರಾಮಪ್ಪನ ಮರಿಲಾರ್ದಂಗ ಶಿಷ್ಯನಾಗಿ ಮಾಡಿ ಹೋಗಿದ್ದಾನೆ. ಇಲ್ಲಿ ಅದ್ಭುತ ಒಂದು ಕ್ಷೇತ್ರದ ಚಿಂತಾಮಣಿ ಮಹಾರಾಜರು ಇಲ್ಲಿ ಬಂದು ಒಂದು ಸೌಳು ಶರಣ ಅನ್ನುವಂತ ಒಂದು ಗದ್ದಿಗೆ ಮುಂದೆ ಬಹಳ ಎಲ್ಲ ಅಸ್ತವ್ಯಸ್ತ ಆಗಿತ್ತದ ಜಾಗ. ಇವರು ಬಂದ ಮೇಲೆ ಅದು ಜೀರ್ಣೋದ್ಧಾರ ಆಗಿ ಅಲ್ಲಿ ಒಂದು ಗುಂಪ ನಿರ್ಮಾಣ ಮಾಡಿ ಅಲ್ಲಿ ಇರ್ಲಕ್ಕೆ ವ್ಯವಸ್ಥೆ ಮಾಡಿ ಅವರು 6 ತಿಂಗಳ 11 ದಿನ ಅನುಷ್ಠಾನ ಮಾಡಿದ್ದಕ್ಕಾಗಿ ಇಷ್ಟೊಂದು ಎಲ್ಲ ಭಕ್ತಾದಿಗಳು, ಕೋಣಶಿರ್ಸಿಗೆ ಭಕ್ತರು ಬಹಳ ಅನ್ಯೋನ್ಯವಾಗಿ ರಾತ್ರಿ ಹಗಲನ್ನದೇ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಪುರಾಣಿಕರು ಸಿದ್ದೇಶ್ವರ ಶಾಸ್ತ್ರಿಗಳು ದೇವಿಯ ಪುರಾಣವನ್ನು ಬಹಳ ಸುಂದರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅನೇಕ ಭಕ್ತಾದಿಗಳು ಬಹಳ ಸೇವೆ ಮಾಡಿರಿ ನೀವು.
ದಾಸೋಹ ದಾನ ಮಾಡಿದ್ದೀರಿ, ಪ್ರತಿನಿತ್ಯ ಅನ್ನ ದಾಸೋಹ ಮಾಡಿದ್ದೀರಿ ಮತ್ತು ಅನೇಕ ದಾಸೋಹವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿರಿ ಅಂತ ಭಾವಿಸಿಕೊಂಡು ಮುಂದೊಂದು ದಿನಗಳಲ್ಲಿ ಇದು ಕ್ಷೇತ್ರವಾಗಿ ಬೆಳೀತದೆ. ಇಲ್ಲಿ ರಾಮಪ್ಪನ ಮಠನೂ ಕೂಡ ಇದೆ, ಅದನ್ನು ಕೂಡ ಬೆಳೀತದೆ ಅನ್ನುವಂತ ಮಾತನ್ನು ಹೇಳಿ ಪತ್ರಕರ್ತರು ಇವತ್ತ ಸಾಮೂಹಿಕ ಲಗ್ನ ಅನ್ನುವಂಥದ್ದು ಎರಡು ಜೋಡಿ ಲಗ್ನಗಳು ಇಲ್ಲಿ ನಡೀತಾ ಇದ್ದಾವೆ. ಆ ಅಕ್ಷತವನ್ನು ಹಾಕಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನೀವು ಆಗಾಗಲೇ ಬಹಳ ಜಗದ್ಗುರುಗಳ ಆಶೀರ್ವಚನ ಕೇಳ್ರಿ. ನೀವು ಕುಂದ್ರಿ, ಒಂದ್ ಸ್ವಲ್ಪ ಒಂದು 10 ನಿಮಿಷ ಕುಂದ್ರಿ. ಆಯ್ತು, ಈಗ ಆಶೀರ್ವಚನ ನಡೀತದ, ಮುಗಿಸ್ಕೊಂಡು ಹೋರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.